ಸಜ್ಜನ ಅಂತ ಒಂದು ಎಲ್ಲರೂ ಸುಮಾರು ಜನ ಮರ್ತಿರ್ತೀವಿ, ಆ ಥರದೊಂದು ಪದ ಬಳಕೆ ಕರೆಕ್ಟಾದ ವ್ಯಕ್ತಿಗಳಿಗೆ ಹೇಳಬೇಕು. ಸಜ್ಜನ, ಅವನು ಸಜ್ಜನ, ಜೆಂಟ್ಲ್ಮನ್ ಅಂತ ಕರಿತೀವಲ್ಲ, ಜೆಂಟ್ಲ್ಮನ್, ಕ್ಯಾಮ್ರಾಮನ್ ಎರಡೂ ಆಗಿರೋಂಥ ಸಂತೋಷ್ ರೈ ಪಾತಾಜಿಯವರೆರಡು ಅನುಭವಾಮೃತ ನುಡಿಗಳನ್ನು. ಇವನು ಒಂದು ಕಾಲದಲ್ಲಿ ಬರಹಗಾರ, ಸಾಹಿತಿ. ಅವನ kannada ನನಗೆ ತುಂಬ ಇಷ್ಟ, ವ್ಯಕ್ತಿಯಾಗಿ ತುಂಬ ಇಷ್ಟ. ಅವನು ಹೆಂಗೆ ಮಾತಾಡ್ತಾನೆ ಅನ್ನೋದು ರಘು ಅವರು ಅವನಿಗಿಂತ ಚೆನ್ನಾಗಿ ತೋರಿಸಿದ್ರು. ಈಗ ಅವನ ಬಾಯಲ್ಲೇ ಕೇಳೋಣ.
ಈಗ ನಾನು ಜಾಸ್ತಿ ಮಾತಾಡ್ಬಿಟ್ರೆ ನಂದು ಐಡೆಂಟಿಟಿ ಹೋಗೋ ಸಾಧ್ಯತೆ ಇದೆ, ಯಾಕಂದರೆ ರಘು ಸರ್ ಆಲ್ರೆಡಿ ಹೇಳ್ಬಿಟ್ಟಿದ್ದಾರೆ ನಾನು ಮಾತಾಡಲ್ಲ ಅಂತ. ಈಗಾಗಲೇ ನೀವು ಒಂದಷ್ಟು ಗ್ಲಿಮ್ಸಸ್ ನೋಡಿರಿ. ಇದು ಅಂದರೆ ಗ್ಲಿಮ್ಸಸ್ ಅಂದರೆ ತುಂಬ ಚಿಕ್ಕ ಗ್ಲಿಮ್ಸಸ್ ನೀವು ನೋಡಿರೋದು. ಅದರಲ್ಲೂ ಸಾಕಷ್ಟು ಜನ ಇಲ್ಲಿ ಕೇಳಿದ್ರು ಅದು ಯಾವ ಲೊಕೇಶನ್ ಅಂತ. ಸರ್ ಆ್ಯಕ್ಚುಲಿ ಆ ಲೊಕೇಶನ್ ನಾವು ನೋಡಿದ್ದೆ ಶೂಟಿಂಗ್ ದಿವಸ. ಯಾಕಂದರೆ ನಾವು ಅದಕ್ಕಿಂತ ಮುಂಚೆ ಆ ಮುರುಡ್ ಜಂಜೀರ 3 ಸಲ ಹೋಗಿದ್ವಿ. ನಾನು, ಸರ್, ಗಂಗಣ್ಣ, ಪ್ರತಾಪ್ ಅವರು ಫಸ್ಟ್ ಟೈಮ್ ನೋಡಿದಾಗ ಏನಾಯಿತು, ಬರೀ ಅದು ಸುತ್ತ ರೌಂಡ್ ಹೊಡ್ಕೊಂಡು ಬಂದ್ವಿ ಆ ಕೋಟೆಗೆ. ಅದು ಆಲ್ಮೋಸ್ಟ್ 1 ಅವರ್ ಟ್ರಿಪ್. ಅಲ್ಲಿದ್ದೇ ನಮ್ಮದು ಪ್ಲ್ಯಾನ್. ಅಂದರೆ ಇದು ಈ ಗೋಡೆಯಿಂದ 50 ಅಡಿ ಹೈಟ್ ಇರೋ ಒಳಗಡೆ ಎಷ್ಟು ಹೈಟ್ ಇರ್ಬೋದು, ಒಳಗಡೆ ಏನಿರ್ಬೋದು, ಈ ಥರದ ಇಮ್ಯಾಜಿನೇಷನ್ ಮಾಡಿಕೊಂಡೇ ನಾವು 3 ಟ್ರಿಪ್ ಮಾಡಿದ್ದೀವಿ. ಸೆಕೆಂಡ್ ಟೈಮ್ ಹೋದಾಗ ಸಿಕ್ಕಾಪಟ್ಟೆ ಮಳೆ, ಡ್ರೋನ್ ತಗೊಂಡು ಹೋದ್ವಿ, ಡ್ರೋನ್ ಮೂಲಕ ನೋಡೋಣ ಅಂತ, ಅದು ನೋಡೋಕ್ಕಾಗಿಲ್ಲ. ಬಟ್ ಥರ್ಡ್ ಟೈಮು ನಾವು ಡ್ರೋನ್ ಹಾರಿಸ್ಬಿಟ್ಟು ಲೊಕೇಶನ್ ಮಾರ್ಕ್ ಮಾಡಿಕೊಂಡು ಏನೇನು ಸೀನ್ ಎಲ್ಲೆಲ್ಲಿ ಮಾಡಬೇಕು ಅಂತ ಪ್ಲ್ಯಾನ್ ಮಾಡ್ಕೊಂಡು ಮಾಡಿರೋ ಲೊಕೇಶನ್ ಅದು. ಬಟ್ ಈ ಲೊಕೇಶನ್ ಒಂದಷ್ಟೇ ನೀವು ನೋಡಿದ್ದೀರ, ಈ ಥರದ್ದು ಸಾಕಷ್ಟು ಲೊಕೇಶನ್ಸು ಈ ಫಿಲ್ಮಲ್ಲಿದೆ. ಯಾಕಂದರೆ ಫಸ್ಟ್ ಟೈಮು ಭಟ್ರು ಇದು ರೀಡಿಂಗ್ ಕೊಟ್ಟಾಗ ನಾನೇ ಹೇಳಿದೆ, ಸರ್ ನಾವು ಇಲ್ಲಿ ತನಕ ಒಟ್ಟು 4 ಸಿನಿಮಾ ಒಟ್ಟಿಗೆ ಮಾಡಿದ್ದೀವಿ, ಬಟ್ ನನ್ನ ಪ್ರಕಾರ ಇದು ಟಫೆಸ್ಟ್ ಶೂಟ್ ಅನಿಸುತ್ತೆ. ಯಾಕಂದರೆ ದಿನಾ ಹೊಸ ಲೊಕೇಶನು, ದಿನಾ ಹೊಸ ಎಕ್ವಿಪ್ಮೆಂಟ್ಸು, ದಿನಾ ಹೊಸ ಜಾಗಗಳು, ಆದರೆ ಯಾವುದು ನಾವು ಅಂದ್ಕೊಂಡಷ್ಟು ಸುಸೂತ್ರವಾಗಿರಲಿಲ್ಲ. ಬಹುಶಃ ಇವತ್ತಿಂದೇ ತುಂಬ ಈಸಿಯೆಸ್ಟ್ ಲೊಕೇಶನ್ ಅಂದರೆ ಎಂಟೈರ್ ಶೂಟದ್ದು ಇವತ್ತಷ್ಟೇ. ಆ ಗಾಳಿಗೂಟ ಈಗ ರಘು ಸರ್ ಹೇಳ್ದಂಗೆ ಸರ್ ಜೀಪೆ ನಿಂತಿರುವ ಜೀಪೆ ಮುಂದೆ ಹೋಗ್ತಿತ್ತು, ಎಷ್ಟೋ ಜನ ನಿಂತಿರ್ಲಿಂದ ಒಂದು 50 ಅಡಿ ದೂರದಲ್ಲಿ ಹೋಗುವವರು. ಇಂಥ ಜಾಗದಲ್ಲಿ ನಾವು ಅದು ಕೊನೆ ಕೊನೆಗೆ ಏನು ಅನಿಸುತ್ತೆ, ಈ ಥರ ಜಾಗಕ್ಕೆ ಬಂದಾಗ ತುಂಬ ಶೂಟಿಂಗೇ ಬೋರ್ ಅನಿಸ್ಬಿಡೋದು, ಏನು ಚಾಲೆಂಜಿಂಗ್ ಇಲ್ವಲ್ಲಪ್ಪ, ನಿಂತಲ್ಲೇ ಇರ್ತೀವಲ್ವ, ಎಲ್ಲೂ ಮೂವ್ ಆಗ್ತಿಲ್ವಲ್ಲ ಅಂತ. ಹಾಗಾಗಿ ಅಂದರೆ ಈ ಒಟ್ಟು ಶೂಟಿಂಗ್ ಅಂದರೆ ಈಗ ಆಲ್ಮೋಸ್ಟ್ ಒಂದು 40 ದಿವಸ ದಿನ ಒಂದು ಹೊಸ ಚಾಲೆಂಜಿಂಗ್ ಇಟ್ಕೊಂಡು ಮಾಡಿರೋ ಶೂಟಿಂಗ್. ಬಹುಶಃ ನೀವು ನೋಡಿದಾಗ ಒಂದಷ್ಟು ವಿಜುವಲ್ಸ್ ನಿಮಗೆ ಅನಿಸುತ್ತೆ. ಮತ್ತು ಇನ್ನೊಂದು, ಪ್ರತಿದಿನ ನಾವು ಬೆಳಿಗ್ಗೆ ಬಂದಾಗ ನಾನು ಸರ್ ಮಾತಾಡೋದು, ಸರ್ ನಾವು ಯಾವ ಥರ ವೆದರ್ ಬೇಕು ಅಂತ ಯೋಚನೆ ಮಾಡ್ಕೊಂಡು ಬರ್ತೀವಲ್ವ, ಅದೇ ವೆದರ್ ಎಷ್ಟು ದಿನ ನಾವು ಅಂದ್ಕೊಂಡಂಗೆ ಸಿಕ್ಕಿದೆ. ಮಳೆ ಬೇಕಂದಾಗ ಮಳೆ ಬಂದಿದೆ, ಬಿಸಿಲು ಬೇಕಂದಾಗ ಬಿಸಿಲು ಬಂದಿದೆ, ಮೋಡ ಬೇಕು ಅಂದಾಗ ಮೋಡ ಬಂದಿದೆ. ಬಹುಶಃ ಈ ಥರದ ಅಂದರೆ ನನ್ನ ಒಂದು 20 ವರ್ಷದ ಜರ್ನಿಲಿ ಇಷ್ಟು ಒಳ್ಳೆ, ಅಂದರೆ ಕ್ಯಾಮ್ರಾಮನ್ ಪ್ರತಿದಿನ ಎದ್ದಾಗ ಏನು ಯೋಚನೆ ಮಾಡಿದ್ರೆ ವೆದರ್ ಹೆಂಗಿರುತ್ತೆ ಅಂತ. ಬಟ್ ಮಠ ಮಠ ಮಧ್ಯಾಹ್ನ ಕೂಡ ಒಂದು ಒಳ್ಳೆ ಮೋಡ ಬಂದುಬಿಟ್ಟು ಶೂಟಿಂಗ್ ಮಾಡಿ ಅಂತ ವೆದರ್ ಸಪೋರ್ಟ್ ಮಾಡಿದೆ. ಅದಕ್ಕೆ ಅಂದರೆ ಈ ಒಟ್ಟು ಸಿನಿಮಾ ನೋಡಿದಾಗ ನಿಮಗೆ ಒಂಥರ ಆಹ್ಲಾದಕರ ಅನಿಸುತ್ತೆ.
ಇದಕ್ಕೆ ಆದರೆ ಈ ಯೂಶ್ವಲ್ ಏನಾಗುತ್ತೆ, ತುಂಬ ದಿವಸ ನಾವು ಔಟ್ಡೋರ್ ಶೂಟ್ ಮಾಡಿರೋದು. ಔಟ್ಡೋರ್ ಶೂಟಿಂಗ್ ಅಂದಾಗ ಪ್ರೊಡಕ್ಷನ್ಗೆ ಫಸ್ಟ್ ಬರೋದು ಕ್ಯಾಮರಾಮ್ಯಾನ್ ಡಿಪಾರ್ಟ್ಮೆಂಟಿಂದ ಏನೇನು ಎಕ್ವಿಪ್ಮೆಂಟ್ ಲಿಸ್ಟ್ ಬರುತ್ತೆ, ಏನೇನು ಲೈಟ್ಸ್ ಬರುತ್ತೆ ಅಂತ. ಸರ್, ಇಷ್ಟು ದಿನ ಅಂದರೆ ಈ 40 ದಿನದಲ್ಲಿ ಒಂದು ದಿನ ಕೃಷ್ಣಪ್ಪ ಸರ್ ಆಗಿರ್ಬೋದು, ಗಂಗಣ್ಣ ಇರ್ಬೋದು, ಪ್ರತಾಪ್ ಸರ್ ಇರ್ಬೋದು, ಯಾವತ್ತೂ ಕ್ವಶನ್ ಮಾಡಿಲ್ಲ ಸರ್. ಇದು ನನಗೆ ಒಂಥರ ಶಾಕ್ ಅನ್ಸುತ್ತೆ. ಯಾಕಂದರೆ ನೀವು ಎಂಥ ದೊಡ್ಡ ಸಿನಿಮಾ ಮಾಡಿ ಕ್ಯಾಮರಾಮನ್ ಎಕ್ವಿಪ್ಮೆಂಟ್ ಲಿಸ್ಟ್ ಬಂತಂತ ಕೇಳ್ತಾರೆ, ಅದರಲ್ಲಿ ಏನಾದರೂ ಕಮ್ಮಿ ಮಾಡೋಕ್ಕಾಗತ್ತಾ ಅಂತ ಕೇಳ್ತಾರೆ. ಆ ರೀತಿಯ ಒಂದು ಕ್ವಶನ್ ಕೂಡ ಇಷ್ಟು ದಿವಸ ಇವರು ಮಾಡಿಲ್ಲ. ಅದಕ್ಕೆ ತುಂಬ ದೊಡ್ಡ ಧನ್ಯವಾದ ಸರ್. ಯಾಕಂದರೆ ಈ ರೀತಿಯ ಒಂದು ಖುಷಿ ಅಂದರೆ ಟೆಕ್ನಿಷಿಯನ್ಸ್ಗೆ ಎಲ್ಲ ಸಿನಿಮಾಗಳು ಸಿಗೋಲ್ಲ, ಬಟ್ ಎಲ್ಲಿ ಯಾವತ್ತು ಒಂದು ದಿನವೂ ಕೇಳಿಲ್ಲ ಸರ್ ನೀವು ಆ ಥರ. ಅದು ಬಿಟ್ಟರೆ ಒಟ್ಟು ತಂಡ, ಯಾಕಂದರೆ ಈ ರೀತಿಯ ಒಂದು ಫಿಲ್ಮ್ ಮಾಡೋದಕ್ಕೆ, ಯಾಕಂದರೆ ಒಂದು ಡೈರೆಕ್ಷನ್ ಡಿಪಾರ್ಟ್ಮೆಂಟ್ ಇರ್ಬೋದು, ನನ್ನ ಡಿಪಾರ್ಟ್ಮೆಂಟ್ ಇರ್ಬೋದು, ಎಂಟೈರ್ ಟೀಮ್ ಆರ್ಟ್ ಡಿಪಾರ್ಟ್ಮೆಂಟ್ ಇರ್ಬೋದು, ಎಲ್ಲರೂ ಇಷ್ಟಪಟ್ಟು ಕಷ್ಟಪಟ್ಟು ಕೆಲಸ ಮಾಡಿದಾಗ ಮಾತ್ರ ಈ ಥರದೊಂದು ಔಟ್ಪುಟ್ ಬರುತ್ತೆ. ಅದು ಈ ಸಿನಿಮಾದಲ್ಲಿ ಕಾಣುತ್ತೆ. ಹಾಗೆ ಹೊಸ ಮುಖಗಳು, ಸಾಕಷ್ಟು ಸಲ ನಮಗೇನು ಅನ್ಸುತ್ತೆ, ಈ ಹೊಸಬ್ರ ಜೊತೆ ಕೆಲಸ ಮಾಡುವಾಗ ಒಂದು ಖುಷಿ ಇರುತ್ತೆ. ಯಾಕಂದರೆ ನಮಗೆ ಏಜ್ ಆಗಿದೆ, ಬಟ್ ಹೊಸ ಮುಖಗಳು ನೋಡಿದಾಗ ನಾವು ಅವರ ಏಜಿಗೆ ಹೋಗ್ಬೋದು ಅಂತ ಹೇಳುವ ಒಂದು ಚಿಕ್ಕ ಆಸೆ. ಅದಕ್ಕೆ ಸುಮುಖ ಇರ್ಬೋದು, ರಾಶಿಕ್ ಇರ್ಬೋದು, ಅಂಜಲಿ ಇರ್ಬೋದು, ಇವ್ರದ್ದೆಲ್ಲರೂ. ಯಾಕಂದರೆ ಇವರೆಲ್ಲ ಈಗಿನ ಜನ್ರೇಷನ್ ಆರ್ಟಿಸ್ಟುಗಳು, ಅವ್ರ ಜೊತೆ ಕೆಲಸ ಮಾಡೋಕ್ಕೂ ಅದು ಬೇರೆ ರೀತಿಯ ಖುಷಿ. ಬಹುಶಃ ನಾನು ಕಮ್ಮಿ ಮಾತಾಡ್ತೀನಿ ಹೇಳೋದನ್ನು ಇಲ್ಲಿ ರಾಂಗ್ ಮಾಡಿದ್ದೀನಿ ಅಂತ ಅನಿಸುತ್ತೆ. Thank you, thank you sir.
Zee Kannada news ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ Zee Kannada News ಈಗ ಸನ್ ಡೈರೆಕ್ಟ್ನಲ್ಲಿ ನಂಬರ್ 292, ಟಾಟಾ ಪ್ಲೇ ನಂಬರ್ 1664, ಜಿಯೋ TV number 1334, NXT digital number 30, in cable number 30, city networks 51, U digital number 162, GTPL number 17, Rockline telecommunications number 42, Shri Basaveshwara cable number 168, rural cable network 60, Vinayaka digital 57, Abhishek cable 821, city channel 53, Siddeshwara cable network 57, V4 digital Infotech 628, Surya digital networks 53, Gajanan digital number 836, Malnad Infotech private limited number 56, Metrocast number 830, victory digital number 167ರಲ್ಲಿ ನೋಡಿ ಆನಂದಿಸಿ.